ಕರ್ಮಟ್ ಕಂಸ್ಕಾರ ಗಲಿ ಇಲ್ಲಿ ಅಪೋಸಿಟ್ ಶಾಪ್ ಐತ್ರಿ.
ಹಾಂ.
ಇಲ್ಲಿ ನಿಮಗೆ top, leggings, nighty, dress, dress material, ಈ ಥರ ಡ್ರೆಸ್ ಮೆಟೀರಿಯಲ್ ಸಿಗ್ತಾವೆ ನಿಮಗೆ.
Hi friends, welcome to Preeti Kannada vlogs. ಈಗ ನಾನು ನೋಡ್ಬೋದು ಅಡ್ರೆಸ್ ತೋರಿಸ್ತಾ ಇದ್ದೀನಿ. ಈ ಶಾಪ್ ಹೋಲ್ಸೇಲ್ ಶಾಪು ಎಲ್ಲೈತಿ ಅನ್ನೋದು ಕೂಡ ನಾನು ತೋರಿಸ್ತಾ ಇದ್ದೀನಿ. ನೋಡ್ಬೋದು, Shankar Math near Patela Syndicate wholesale kids wear ladies wear shop ಇದು. ಈ ಶಾಪು ಕಾಳಿಕಾದೇವಿ ದೇವಸ್ಥಾನ ನೋಡ್ಬೋದು, ಹುಬ್ಬಳ್ಳಿಯಲ್ಲಿರುವ ಆ, ಕಾಳಿಕಾದೇವಿ ದೇವಸ್ಥಾನದ ನಿಯರ್ ಶಂಕರ್ ಮಠ. ಅಲ್ಲೇ ನಿಮ್ಗೆ ಭಾಳಷ್ಟು ವಿಡಿಯೋಸ್ ನಾನು ಮಾಡಿದ್ದೀನಿ. ಶಂಕರ್ ಮಠ ನಿಯರು ಹಿರೇಮಠ ಸೆಂಟ್ರ್ ಒಳಗೆ ಅದ್ರ ಪಕ್ಕದಲ್ಲಿರೋದೇ ಇದು ಹೋಲ್ಸೇಲ್ ಶಾಪು ಪಟೇಲ ಸಿಂಡಿಕೇಟ್ ಅಂತ ಹೇಳಿ ನಾನು ಹೋಗ್ತಾ ಇರೋದು. ಆ, ಬೇಗ ಈ ವಿಡಿಯೋ ನೋಡಿ ಬಂದ್ರೆ ನಿಮ್ಗೆ ನಾನು ತೋರಿಸ್ತಿರೋಂತಹ ವೆರೈಟಿ ಎಲ್ಲ ಸಿಗ್ತಾವು. ಲೇಟಾಗಿ ಬಂದರೆ ಈ ವೆರೈಟಿ ಇರೋದಿಲ್ಲ, ಸೇಮ್ ಇರೋದಿಲ್ಲ, ಬೇರೆ ಬೇರೆ ನ್ಯೂ ಸ್ಟಾಕ್ ಬರ್ತಾನೆ ಇರ್ತೈತಿ. ಹಿಂಗಾಗಿ ವಿಡಿಯೋ ನೋಡಿದ ತಕ್ಷಣ ನೀವು ಬಂದು ಪರ್ಚೇಸ್ ಮಾಡಬೇಕಾಗ್ತೈತಿ. ಲಿಮಿಟೆಡ್ ಸ್ಟಾಕ್ ಇರುತ್ತೆ, ಹಿಂಗಾಗಿ.
Welcome to Preeti Kannada vlogs. ಈಗ ನಾನು ಬಂದಿರೋದು ಕಿಡ್ಸ್ ವೇರ್ ಶಾಪು ಮತ್ತು ಲೇಡೀಸ್ ವೇರ್ ಶಾಪು. ಈ ಶಾಪು ಹಿಂದಿನ ವಿಡಿಯೋ ನಾನು ಮಾಡಿದ್ದೇನೆ, ನೋಡಿಲ್ಲ ಅಂದ್ರೆ ನೋಡ್ಕೊಂಬರ್ರಿ. ನೋಡ್ಬೋದು ಈ ಶಾಪಲ್ಲಿ ನಿಮಗೆ ಸ್ಟಾಕು ಈಗ ನ್ಯೂ ಸ್ಟಾಕ್ ಬಂದೈತಿ. ಮತ್ತು ಇದು ಎಲ್ಲಿ ಐತಿ ಅನ್ನೋದು ಕೂಡ ನಾನು ಅಡ್ರೆಸ್ನ ಮೊದಲು ನಾನು ಹೇಳಿರ್ತೀನಿ, ಅಡ್ರೆಸ್ನ ಕರೆಕ್ಟಾಗಿ ನೋಡ್ಕೊಳ್ರಿ. ಮತ್ತು ನಾನು ನಂಬರ್ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೋಡಿಕೊಂಡು ನೀವು ಶಾಪಿಗೆ ವಿಸಿಟ್ ಮಾಡ್ಬೋದು. ಇದು ಓನ್ಲಿ ಹೋಲ್ಸೇಲ್ ಮಾತ್ರ, ರಿಟೇಲ್ ಇರೋದಿಲ್ಲ. ಹೋಲ್ಸೇಲ್ ಕಸ್ಟಮರಿಗೆ ಇದು ನಾನು ಮಾಡ್ತಾ ಇರೋದು ವಿಡಿಯೋ. ಹಿರೇಮಠ ಸೆಂಟ್ರ್ ಹತ್ರ ನಿಮ್ಗೆ ಈ ಶಾಪು ಐತಿ ಅಂತಲೇ ಹೇಳ್ಬೋದು. ಶಂಕರ್ ಮಠ ನಿಯರ್ ಹಿರೇಮಠ ಸೆಂಟ್ರ್ ಹತ್ರನ ಐತಿ ಪಕ್ಕಕ್ಕೆ. ನಾನು ತೋರಿಸ್ತೀನಿ ನಿಮ್ಗೆ. ಮತ್ತು ಲಾಸ್ಟಲ್ಲಿ ಕೂಡ ನಾನು ಅಡ್ರೆಸ್ನ ನಿಮ್ಗೆ ಹಾಕ್ತೀನಿ, ನೋಡಿಕೊಂಡು ನೀವು ಶಾಪಿಗೆ ವಿಸಿಟ್ ಮಾಡ್ಬೋದು. ಸರ್, ಈಗ ನಿಮ್ಮ ಶಾಪು ಎಲ್ಲಿ ಬರುತ್ತಾ ಮತ್ತು ಯಾವ ಥರ ವೆರೈಟಿ ಸಿಗ್ತಾವೆ ನಿಮ್ಮ ಶಾಪಲ್ಲಿ, ಅದನ್ನು ನಮ್ಮ ಕಸ್ಟಮರಿಗೆಲ್ಲ ಹೇಳ್ತಾ ಹೋಗ್ರಿ.
ಶಂಕರಮಠ ಕಂಸ್ಕಾರ ಗಲಿ ಇಲ್ಲಿ ಅಪೋಸಿಟ್ ಶಾಪ್ ಐತ್ರಿ.
ಹಾಂ.
ಇಲ್ಲಿ ನಿಮಗೆ top, leggings, nighty, dress, dress material, ಈ ಥರ ಡ್ರೆಸ್ ಮೆಟೀರಿಯಲ್ ಸಿಗ್ತಾವೆ ನಿಮಗೆ. ಸ್ಟಾರ್ಟಿಂಗ್ ಎರಡು ನೂರು ರೂಪಾಯಿಂದ ಸ್ಟಾರ್ಟ್ ಆಗ್ತೈತ್ರಿ. ಅದು ಹೆಂಗೆ ಕ್ವಾಲಿಟಿ ತೊಗೊಂತೀರಿ ಹಂಗೆ ರೇಟ್ ಇದು. ಈಗ ಐನೂರು ರೂಪಾಯ್ದು ಅದಾವೆ, ಆರುನೂರು ರೂಪಾಯಿ ಅದಾವೆ, ಆರುನೂರ ಐವತ್ತು ರೂಪಾಯಿ ಅದಾವೆ, ಹಂಗೆ ವೆರೈಟೀಸ್ ಅದಾವೆ. ಈ ಥರ ಪೂರಾ ಗ್ರ್ಯಾಂಡ್ ದುಪ್ಪಟ್ಟ ಬರ್ತಾವೆ ಅವು, ಫುಲ್ ಗ್ರ್ಯಾಂಡ್ ದುಪ್ಪಟ್ಟ ಈ ಥರ.
ಹಾಂ, ನಿಮ್ಮ ಶಾಪಲ್ಲಿ ಎಷ್ಟು ಪರ್ಚೇಸ್ ಮಾಡಬೇಕು ಈಗ ಕಸ್ಟಮರ್ ಕೇಳೇ ಕೇಳ್ತಾರ, ಯಾಕಂದ್ರೆ ಅವರು ಈಗ ಸ್ಟಾರ್ಟ್ ಮಾಡ್ತಿರ್ತಾರ, ಮನೆಯಲ್ಲಿ ಸೇಲ್ ಮಾಡೋರಂತ ಮಾಡೋಂಥವ್ರು ಇರ್ತಾರ, ಅಂಥವ್ರಿಗೆ ನೀವು ಏನು ಹೇಳ್ತೀರಿ?
ಈಗ ನಿಮ್ಗೆ ಮೇಲೆ ಯಾವ ನೀವು ಎಲ್ಲ ಐಟಮ್ ಇಡ್ಬೇಕಂದ್ ಮತ್ತೆ ಐವತ್ತು ಸಾವಿರ ರೂಪಾಯಿ ಇದೆ, ಇದು ಪರ್ಚೇಸ್ ಮಾಡ್ಬೇಕು ರೀ. ಈ
ಸ್ಟಾರ್ಟಿಂಗ್ ಎಷ್ಟು ಹಾಕ್ಬೋದು ಅಂದ್ರೆ ಸ್ಟಾರ್ಟಿಂಗ್ ಈಗ ಸ್ಟಾರ್ಟ್ ಮಾಡೇವಿ ಅನ್ನೋರಿಗೆ ಯಾವ ಥರ?
ಅವು ಕಸ್ಟಮರ್ ಮೇಲೆ. ಈಗ ನೈಟಿ ಟಾಪ್ ಇಟ್ಟಿದ್ರೆ ಹತ್ತು ಸಾವಿರ ರೂಪಾಯಿ ಸಾಕಾಗ್ತೈತೆ ರೀ.
ಹಾಂ ಹಾಂ
ಎಲ್ಲ ವೆರೈಟಿ ಇಡ್ಬೇಕಂದ್ರೆ ಐವತ್ತು ಸಾವಿರ, ಎಂಬತ್ತು ಸಾವಿರ ನಿಮ್ಮ ಮೇಲೆ ಸಮ ಇದು ಡಿಫ್ರೆಂಟ್.
ಎಟ್ ಹಾಂ ಫೈವ್.
ಕ್ವಾಲಿಟಿ ಏನೈತಿಲ್ಲ, ನಮ್ಮ ಕಡೆ ಕ್ವಾಲಿಟಿ ಎಲ್ಲ ಸಿಗ್ತಾವೆ ನಿಮಗೆ. ಕಡಿಮೆದ ಚಲೋದ ಎಲ್ಲ ವೆರೈಟಿ ಸಿಗ್ತೈತ್ರಿ ಇಲ್ಲಿ.
ಹಾಂ ಹಾಂ
ಕಡಿಮೆ ರೇಟಿಂದ ಚಲೋದ ಎಲ್ಲ ಥರ ನಿಮಗೆ ಇಂಥ ಬೇಕಾ ಅಂಥ ವೆರೈಟೀಸ್ ಅದಾವೆ. ಈಗ ಫುಲ್ ದುಪಟ್ಟ ಗ್ರ್ಯಾಂಡ್ ಬರ್ತೈತ್ರಿ, ಸೈಜ್ ಮಾತ್ರ ಏಕ್ದಮ್ ದೊಡ್ಡ ಬರ್ತೈತ್ರಿ.
ಹಾಂ
ಈ ಥರ ಪೂರಾ ಡ್ರೆಸ್ ಮ್ಯಾಟ್ರಿಯಲ್ ಅವ ಎಲ್ಲ ಐಟಮ್.
ಫ್ರೆಂಡ್ಸ್ ನೋಡ್ಬೋದು ಈಗ. ಹಾಂ, ಐಟಮ್.
ಡ್ರೆಸ್ ಮ್ಯಾಟ್ರಿಯಲ್ದಾಗೆ ನಿಮಗೆ ಎಲ್ಲ ಥರ ವೆರೈಟಿ ಸಿಗ್ತೈತೆ ರೀ.
ಹ್ಞೂ,
ಕಡಿಮೆದ ಚಲೋ ಅದ ಐದುನೂರು, ಎರಡು ನೂರು, ಮೂರ್ನೂರು, ನಾಲ್ಕುನೂರು ಹಂಗೆ ಕ್ವಾಲಿಟಿ ಬೇಕು ಹಂಗೆ ಸಿಗ್ತೈತೆ ರೀ.
ಇವೆಲ್ಲ ಡ್ರೆಸ್ ಮಟೀರಿಯಲ್ ಈಗ.
ಆ ಮ್ಯಾಟ್ರಿಯಲ್ ಅವ ಎಲ್ಲ ಸ್ಟಿಚಿಂಗ್ ಮಾಡ್ಬೇಕು ರೀ ಅವು, ಬರೀ ಮ್ಯಾಟ್ರಿಯಲ್ ಅಷ್ಟು.
ಆ ಮಟೀರಿಯಲ್ ಫ್ರೆಂಡ್ಸ್ ನೋಡ್ಬೋದು, ಗ್ರ್ಯಾಂಡ್ ಮಟೀರಿಯಲ್ಸು ಇವು.
ಹ್ಞೂ
ಕುರ್ತಿ ಸೆಟ್ಸ್ ಅಂದ್ರೆ ನೀವು ಈಗ ಸ್ಟಿಚ್ ಮಾಡಿಸಂತಹವು ಇವು. ಅಂದ್ರೆ ಮಟೀರಿಯಲ್ ಮಾತ್ರ ಇವು. ನಿಮ್ಗೆ ರೆಡಿಮೇಡ್ ಬೇಕಂದ್ರೂ ಕೂಡ ಈ ಶಾಪಲ್ಲಿ ಅವೈಲೇಬಲ್ ಇರ್ತಾವು. ಈಗ ನೋಡ್ಬೋದು, ಭಾಳಷ್ಟು ಜನರು ಕೇಳ್ತೀರಿ ಮಟೀರಿಯಲ್ ಎಲ್ಲಿ ಸಿಗ್ತಾವ್ರಿ ಮೇಡಮ್ ಅಂದಾಗ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ಹೋಲ್ಸೇಲ್ ಮಾತ್ರ, ರಿಟೇಲ್ ಇರೋದಿಲ್ಲ.
ಊಪರ್ ಒಂದು ಇವು ಸ್ವಲ್ಪ ತೋರಿಸ್ಬಿಡ್ರಿ, ಇವು ಇಷ್ಟಾಗ ಅದಾವಿಲ್ಲ.
ಹಾಂ ಹೇಳ್ರಿ. ಹಾಂ ಫ್ರೆಂಡ್ಸ್ ನೋಡ್ಬೋದು ನೀವು ಇಲ್ಲಿ ನಿಮ್ಗೆ ವೆರೈಟಿ ಈಗ ಎಲ್ಲ ನ್ಯೂ ಸ್ಟಾಕ್ ಐತಿ. ನಿಮ್ಗೆ ಮಟೀರಿಯಲ್ ಬೇಕಂದ್ರೆ ಮಟೀರಿಯಲ್ ಅದಾವು ಮತ್ತು ರೆಡಿಮೇಡ್ ಈ ಥರ ನಿಮ್ಗೆ ಸೆಟ್ಸ್ ಕೂಡ ಸಿಗ್ತಾವು. ಇದ್ರೊಳಗೆ ನಿಮ್ಗೆ ಎಂಟು ಹತ್ತು ಪೀಸಸ್ ಬರ್ತಾವು. ಆರಾಮ್ಸೆ ನೀವು ಸೇಲ್ ಮಾಡ್ಬೋದು. ನಿಮ್ಗೆ ಎಲ್ಲಿಂದ ಸ್ಟಾರ್ಟು ಅಂತ ಕೇಳ್ತೀರಿ, ನಾನು ಸರ್ನ ಕೇಳ್ತೀನಿ ಎಲ್ಲಿಂದ ಸ್ಟಾರ್ಟು ಅಂತ ಹೇಳಿ. ಎಲ್ಲಿಂದ ಸ್ಟಾರ್ಟ್ ರೀ ನಿಮ್ಮದು ಈಗ ಪ್ರೈಸು?
ಏನು ಬೇಕೈತೆ ನಮ್ ಕಿಡ್ಸ್ ವೇರ್ ಬೇಕನ್ನ ಈಗ ನೂರು ರೂಪಾಯಿಂದ ಸ್ಟಾರ್ಟ್ ಅದಾವ ರೀ. ಅದ್ರ ಕ್ವಾಲಿಟಿ ಕಡಿಮೆ ಬೇಕಂದ್ರೆ ಎಂಬತ್ತು ರೂಪಾಯಿ ಸಿಗ್ತಾವೆ.
ಹಾಂ
ಚಲೋ ಕ್ವಾಲಿಟಿ ಬೇಕಂದ್ರೆ ನೂರು, ನೂರ ಐವತ್ತು, ಎರಡು ನೂರು ಕ್ವಾಲಿಟಿ ಮೇಲೆ ಮೇಲೆ ರೇಟ್.
ಹಾಂ
ಐನೂರು ಮಟ ಸಿಗ್ತೈತ್ರಿ ನಿಮ್ಗೆ. ಸಣ್ಣ ಹುಡುಗರು ಬೇಕಂತ ದೊಡ್ಡ ಸೈಜ್ ಬೇಕಂದ್ರೆ ಐನೂರು ರೂಪಾಯಿಂದ ಸ್ಟಾರ್ಟ್ ಆಗ್ತೈತ್ರಿ.
ಹಾಂ
ಸಾವಿರ ಹನ್ನೆರಡು ನೂರು ಮಟ ಸಿಗ್ತೈತ್ರಿ ನಿಮಗೆ varieties.
Okay
Churidar, tops, leggings.
Friends ನೋಡ್ಬೋದು ಈ ಥರ ನಿಮ್ಗೆ ಮಟೀರಿಯಲ್ ಆಯಿತು ಮತ್ತು ಈ ಥರ ರೆಡಿಮೇಡ್ ಸೆಟ್ಸ್ ಕೂಡ ನಿಮ್ಗೆ ಅವೈಲೇಬಲ್ ಇರ್ತಾವು. ಇಲ್ಲಿ ನೋಡ್ಬೋದು ನೀವು ಸಿಂಗಲ್ ಕುರ್ತೀಸ್ ಬೇಕಂದ್ರೆ ಕುರ್ತೀಸ್ ಅದಾವು. ನಿಮ್ಗೆ ಸೆಟ್ಸ್ ಅಂದ್ರೆ ಟಾಪ್ ಬಾಟಮ್ ವಿತ್ ದುಪ್ಪಟ್ಟ ಅವು ಬೇಕಂದ್ರೆ ಅವು ಅದಾವು. ಮತ್ತು ನೈಟಿ ಬೇಕಂದ್ರೆ ನಿಮ್ಗೆ ಆಲ್ ವೆರೈಟಿ ಅದಾವು ನೋಡ್ಬೋದು. ದುಪ್ಪಟ್ಟ ನಿಮ್ಗೆ ದುಪ್ಪಟ್ಟ ಆಯ್ತು, ಲೆಗಿಂಗ್ಸ್ ಆಗಲಿ ಎಲ್ಲ ವೆರೈಟಿ ಕೂಡ ಅವೈಲೇಬಲ್ ಅದಾವ ಅಂತಲೇ ಹೇಳ್ಬೋದು. ನೈಟಿ ನೀವು ಭಾಳಷ್ಟು ಜನರು ಕೇಳ್ತೀರಿ, ನೈಟಿ ಶಾಪ್ ತೋರಿಸ್ರಿ ಮೇಡಮ್ ವಿಡಿಯೋನ ಅಂತ ಹೇಳಿ. ಮನೆಯಲ್ಲಿ ನೀವು ಸೇಲ್ ಮಾಡೋಂಥವ್ರಿಗೆ ಕ್ರಶ್ ಮಟೀರಿಯಲ್ಲು, ಸ್ಪನ್ ಆಗಲಿ ಮತ್ತು ಅಲ್ಫೈನು ಈ ಥರ ನಿಮ್ಗೆ ಬೇರೆ ಬೇರೆ ವೆರೈಟಿ ಕಾಟನ್ ಕೂಡ ಎಲ್ಲ ವೆರೈಟಿ ಕೂಡ ನೈಟೀಸು ಈ ಶಾಪಲ್ಲಿ ಅವೈಲೇಬಲ್ ಇರ್ತಾವು. ಬಂದು ನೀವು ವಿಸಿಟ್ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ತೈತಿ. ಒಂದು ವಿಡಿಯೋದಾಗ ನಿಮ್ಗೆ ಎಲ್ಲ ಕವರ್ ಮಾಡೋಕ್ಕಾಗೋದಿಲ್ಲ ನೋಡ್ಬೋದು. ಒಂದು ನಿಮ್ಗೆ ಸೆಟ್ ಒಳಗೆ ನಿಮ್ಗೆ ನಾಲ್ಕು ಐದು ಈ ಥರ ಬರ್ತಾವು, ಕಲರ್ ಚೇಂಜ್ ಬರ್ತಿರ್ತಾವು. ಎಂಬ್ರಾಯ್ಡ್ರಿ ವರ್ಕ್ ಬೇಕಂದ್ರೆ ಈ ಥರ ನೈಟಿ ಭಾಳಷ್ಟು ಜನರು ನೈಟಿ ಕೇಳ್ತೀರಿ, ಹಿಂಗಾಗಿ ಈ ಥರ ಎಂಬ್ರಾಯ್ಡ್ರಿ ವರ್ಕಿನೂ ನೈಟಿ ಕೂಡ ಅವೈಲೇಬಲ್ ಇರ್ತಾವು. ಸಿಮ್ ವೆರೈಟಿ ಅದಾವು. ನೆಕ್ಸ್ಟು ನಿಮ್ಗೆ ನೋಡ್ಬೋದು ಇಲ್ಲಿ ಲೆಗಿಂಗ್ಸ್ ಕೂಡ ನಿಮ್ಗೆ ಆ್ಯಂಕಲ್ ಲೆಂತು, ಫುಲ್ ಲೆಂತು ಎಲ್ಲ ಲೆಗಿಂಗ್ಸ್ ಕೂಡ ಅವೈಲೇಬಲ್ ಇರ್ತಾವು. ಭಾಳಷ್ಟು ಜನರು ಕೇಳ್ತಿರ್ತೀರಿ. ಇದು ಹೋಲ್ಸೇಲ್ ಮಾತ್ರ, ರಿಟೇಲ್ ಇರೋದಿಲ್ಲ.
ಈ ಟಾಪ್ದಾಗೆ ನಿಮಗೆ ನೈಂಟಿ ರುಪೀಸಿಂದ ಸ್ಟಾರ್ಟ್ ಆಗ್ತೈತ್ರಿ.
ಹಾಂ ಹ್ಞೂ
ಕ್ವಾಲಿಟಿ ಮೇಲೆ ಹೆಂಗೆ ಐತಿಲ್ಲ, ಇದೇ ಸ್ಟಾರ್ಟಿಂಗ್ ನೈಂಟಿ ರುಪೀಸಿಂದ ಸ್ಟಾರ್ಟ್ ಆಗ್ತೈತ್ರಿ. ನೂರು, ನೂರ ಐವತ್ತು, ನೂರ ಹದಿನೈದು, ನೂರ ಇಪ್ಪತ್ತು, ನೂರ ಮೂವತ್ತು ಈ ಥರ. ಈಗ ಲೀವಾ ಟಾಪ್ ಬೇಕಂದ್ರೆ ಲೀವಾ ಟಾಪ್ಸ್ ಅದಾವ ರೀ.
ಹಾಂ
ಈ ಫುಲ್ ಡಿಮಾಂಡ್ ಅದಾವ. M L X L double X L ನಾಲ್ಕು ಸೈಜ್ ಇರ್ತಾವೆ ರೀ. ಕಲರ್ ಒಂದೇ ಇರ್ತಾವೆ ರೀ, ಸೈಜ್ ಬೇರೆ ಬೇರೆ ಇರ್ತಾವೆ.
ಓನ್ಲಿ ಕುರ್ತಿ ಅಲ್ಲ ಈಗ ತೋರಿಸ್ತಾ ಇರೋದು.
ಓನ್ಲಿ ಕುರ್ತೀಸ್.
ಫ್ರೆಂಡ್ಸ್ ಈಗ ತೋರಿಸ್ತಾ ಇರೋದು ಓನ್ಲಿ ಕುರ್ತೀಸ್ ನಿಮ್ಗೆ ತೋರಿಸ್ತಾ ಇರೋದು. ಲಿವಾ ಟ್ಯಾಗ್ ಐತಿ ನೋಡ್ಬೋದು. ಈ ತರ ನಿಮ್ಗೆ ಸಿಂಗಲ್ ಕುರ್ತಿ ಬೇಕಂದ್ರೂ ಅವೈಲೇಬಲ್ ಅದಾವು, ತಗೋಬೇಕಾಗುತ್ತಾ ನಿಮ್ಗೆ ಎಲ್ಲಾನು ನೀವು ಬಂಡಲ್ ತಗೊಳ್ಳೇಬೇಕಾಗುತ್ತಾ, ಸಿಂಗಲ್ ಕೊಡೋದಿಲ್ಲ. ಭಾಳಷ್ಟು ಜನರು ಬರೇ ಅದ ಕೇಳ್ತೀರಿ. ಈಗ ನೋಡ್ಬೋದು ಇಷ್ಟು ಬಂಡಲ್ ಒಳಗೆ ನಿಮ್ಗೆ ನಾಲ್ಕು ನಾಲ್ಕು ಸೈಜಸ್ ಬರ್ತಾವು.
ಅವನ್ನ ನೀವು ತಗೋಬೇಕು. ಸೈಜಸ್ ಬರ್ತಾವಲ್ಲ, M L X L double X.
ಹಾಂ, M L X L double X L ನಾಲ್ಕು ಸೈಜ್ ಇರ್ತಾವೆ. ನೂರ ಅರವತ್ತು ರೂಪಾಯಿ ಬೀಳ್ತೈತೆ ರೀ ಇದು.
ಒಂದಕ್ಕೆ ನೂರ ಅರವತ್ತು. M L X L double X L sizes available ಇರ್ತಾವೆ, ನೋಡ್ಬೋದು.
ಅದರಲ್ಲಿ ಸಿಲ್ಕ್ ಒಳಗೆ ಬೇಕಂದ್ರೆ ಈಗ ಸಿಲ್ಕ್ ಒಳಗೆ ಫುಲ್ ಡಿಮಾಂಡ್ ಅದಾವೆ. ಅದರಲ್ಲಿ ಎಲ್ಲ two fifty, two eighty, three hundred ಹಂಗೆ ಫ್ಯಾನ್ಸಿ ಫ್ಯಾನ್ಸಿ ಸಿಗ್ತಾವೆ ರೀ. L X L double X L size ಇರ್ತಾವೆ ರೀ.
ಹಾಂ ರೀ.
ಪೂರಾ ಸೆಟ್ ಇದು ಟೂ ಫಿಫ್ಟಿ ಪ್ಲಸ್ ಐಟಮ್ ಇರ್ತದ್ರಿ. ಎಲ್ಲ ಗ್ರ್ಯಾಂಡ್ ಐಟಮ್ ಇರ್ತಾವೆ.
ಹಾಂ
Two fifty, three hundred, three fifty ಹಂಗೆ ಐಟಮ್ ಅದಾವೆ ರೀ ಅವು. ಎಲ್ಲ ಸಿಲ್ಕ್ ಮೆಟೀರಿಯಲ್ ಅವು.
ಫ್ರೆಂಡ್ಸ್ ನೋಡ್ಬೋದು, ಸಿಲ್ಕ್ ಮಟೀರಿಯಲ್ ಬೇಕಂದ್ರೆ ಸಿಲ್ಕ್ ಮಟೀರಿಯಲ್ ಈ ಥರ ಕೂಡ ಅದಾವು. Only two fifty rupees wholesale price ಇದು.
Two fifty, three hundred, three fifty last. ಅದರಲ್ಲಿ ಕ್ವಾಲಿಟಿ ಮೇಲೆ ಬೇರೆ ಬೇರೆ ಅದಾವು.
ಹಾಂ
ಸ್ಟಾರ್ಟಿಂಗ್ ಟೂ ಫಿಫ್ಟಿದಿಂದ ಸ್ಟಾರ್ಟ್ ಆಗ್ತೈತೆ ರೀ ಈ ಥರ ಐಟಮ್ದಾಗೆ.
ಹಾಂ ಸ್ಟಾರ್ಟಿಂಗ್ ಟೂ ಫಿಫ್ಟಿಯಿಂದ ನಿಮ್ಗೆ ತ್ರೀ ಫಿಫ್ಟಿವರೆಗೂ ನಿಮ್ಗೆ ಅವೈಲೇಬಲ್ ಇರ್ತಾವು. ನಿಮಗೆ ಅಂದ್ರೆ ಕ್ವಾಲಿಟಿ ಮೇಲೆ ನಿಮ್ಗೆ ನೀವು ತೊಗೋ ಪರ್ಚೇಸ್ ಮಾಡ್ಕೋಬೋದು. ಟೂ ಫಿಫ್ಟಿ ಆಗಲಿ, ಇದು ಒನ್ ಸಿಕ್ಸ್ಟಿ ರುಪೀಸು ಓನ್ಲಿ ಕುರ್ತೀಸ್ ನಾ ತೋರಿಸ್ತಾ ಇರೋದು. ಸಿ ಮತ್ತು ಈ ಸಿಂಪಲ್ ನೋಡ್ಬೋದು, ಗ್ರ್ಯಾಂಡು, ಸಿಂಪಲ್ಲು, ಸ್ಲೀವ್ಲೆಸ್ಸು ಈ ಥರ ನಿಮ್ಗೆ ಬೇಕಂತಂದ್ರೂ ಕೂಡ ಈ ಶಾಪಲ್ಲಿ ಅವೈಲೇಬಲ್ ಇರ್ತಾವೆ. ಒಂದು ಸಾರಿ ವಿಸಿಟ್ ಮಾಡಿರಿ, ನಿಮ್ಗೆ ಗೊತ್ತಾಗ್ತೈತೆ.
ಎಲ್ಲ ತೋರ್ಸೋಕ್ಕಾಗೋದಿಲ್ಲ. ಬಟ್ ನಿಮಗೆ ಈ ಥರ ಡಿಸೈನ್ ಡಿಸೈನ್ ಭಾಳ ಸಿಗ್ತಾವೆ ರೀ. ಬಟ್ ಕಡಿಮೆ ಕಡಿಮೆ ನೂರು ನೂರೈವತ್ತು ರೂಪಾಯಿ ಡಿಸೈನ್ ಸಿಗ್ತೈತೆ ಅದರಲ್ಲಿ.
ಹಾಂ,
ಈ ಥರ ಎಲ್ಲ ಅವು ಟಾಪ್ಸ್ ಮೆಟೀರಿಯಲ್ ಒಳಗೆ. ಈಗ ಸಿಲ್ಕ್ ಎಲ್ಲ ಥರ ಅಂಬ್ರೆಲಾ ಬೇಕಂದ್ರೆ umbrella, side cut, gown, long, short ಎಲ್ಲ ವೆರೈಟಿ ಸಿಗ್ತಾವೆ ಇದರಲ್ಲಿ. ಇವು ಓನ್ಲಿ ಟಾಪ್ಸ್. ಈ ಥರ ಅಂಬ್ರೆಲಾ ಇದಿದೆ.
ಈಗ ತೋರಿಸ್ತಾ ಇರೋದು ಅಂಬ್ರೆಲಾ ಪ್ಯಾಟರ್ನು ನೋಡ್ಬೋದು.
ಇದರಲ್ಲಿ ಒನ್ ಫಿಫ್ಟಿದಿಂದ ಸ್ಟಾರ್ಟ್ ಆಗ್ತೈತ್ರಿ, ತ್ರೀ ಹಂಡ್ರೆಡ್ ಮಟ್ಟ ಸಿಗ್ತೈತ್ರಿ ಐಟಮ್ ಇದರಲ್ಲಿ
ಅಂಬ್ರೆಲಾ ಒಳಗೆ ಒನ್ ಫಿಫ್ಟಿಯಿಂದ ನಿಮ್ಗೆ ತ್ರೀ ಹಂಡ್ರೆಡ್ವರೆಗೂ ನಿಮ್ಗೆ ಅಂಬ್ರೆಲಾ ಪ್ಯಾಟರ್ನ್ ಸಿಗ್ತಾವಂತಲೇ ಹೇಳ್ಬೋದು. ನೋಡ್ಬೋದು, ಈಗ ನಿಮ್ಗೆ ಈ ಥರ ಸಿಂಪಲ್ಲು ಮತ್ತು ಗ್ರ್ಯಾಂಡು ಯಾವುದು ಬೇಕಾದರೂ ನಿಮ್ಗೆ ಈ ಶಾಪಲ್ಲಿ ಅವೈಲೇಬಲ್ ಇರ್ತೈತಿ.
ಸಿಗ್ತೈತಿ. ಎಲ್ಲ ಟಾಪ್ಸ್ ಅವು, ಪೂರ ಪೂರ ಟಾಪ್ಸ್ ಐಟಮ್ ನೋಡ್ರಿ ಅವು.
ಫ್ರೆಂಡ್ಸ್ ನೋಡ್ಬೋದು, ಎಲ್ಲನೂ ತೋರ್ಸೋಕ್ಕಾಗಲ್ಲ, ಕೆಲವೊಂದು ಮಾತ್ರ ತೋರಿಸ್ತೀವಿ, ಒಂದೇ ವಿಡಿಯೋದಾಗ ಕವರ್ ಮಾಡೋಕ್ಕಾಗೋದಿಲ್ಲ. ಹಿಂಗಾಗಿ ನೋಡ್ಬೋದು, ಇವೆಲ್ಲ ನಿಮ್ಗೆ ಕುರ್ತಿ ಕಲೆಕ್ಷನ್, ನೀವು ಕುರ್ತಿ ಸಿಂಗಲ್ ಕುರ್ತಿ ಕಲೆಕ್ಷನು ಸಿ ಮತ್ತು ನಿಮ್ಗೆ ಸಿಲ್ಕ್ ಆಯ್ತು, ಈ ಥರ ರ್ಯಾನ್ ಮಟೀರಿಯಲ್ಲು ಎಲ್ಲವೂ ಅವೈಲೇಬಲ್ ಇರ್ತಾವು. ಶಾಪಿಗೆ ವಿಸಿಟ್ ಮಾಡಿದ್ರೆ ನಿಮ್ಗೆ ಯಾವ ಅದಾವು ಅನ್ನೋದನ್ನು ತೋರಿಸ್ ನೋಡ್ಬೋದು. ಹೀಗಾಗಿ all varieties ladies wear items ಕೂಡ ಶಾಪಲ್ಲಿ ಇರ್ತಾವಂತಲೇ ಹೇಳ್ಬೋದು. ಈ ಬಾಕ್ಸ್ ಐಟಮ್ಸ್ ಎಲ್ಲ ನಿಮ್ಗೆ ರೆಡಿಮೇಡ್ ಸೆಟ್ಸ್ ಆಗಿರ್ತಾವು, ನೋಡ್ಬೋದು. ಮತ್ತು ನಿಮ್ಗೆ ಎಲ್ಲ ವೆರೈಟಿನೂ ಅದಾವು. ನಿಮ್ಗೆ ಸಿಂಗಲ್ ಕುರ್ತೀಸ್ ಆಯಿತು, ಮತ್ತು ದುಪ್ಪಟ್ಟ ಆಯಿತು, ಮತ್ತು ನೈಟೀಸು ಈ ಥರ, ಮತ್ತು ರೆಡಿಮೇಡ್ ಡ್ರೆಸ್ಸಸ್ ಕೂಡ ಅವೈಲೇಬಲ್ ಇರ್ತಾವು. ಎಲ್ಲ ಆಲ್ ವೆರೈಟೀಸ್ ಕೂಡ ಶಾಪಲ್ಲಿ ಅವೈಲೇಬಲ್ ಅದಾವು. ಮತ್ತು ಇನ್ನೊಂದು ಕಿಡ್ಸ್ ವೇರ್ ಬೇಕಂದ್ರೂ ಕೂಡ ಈ ಶಾಪಲ್ಲಿ ಕಿಡ್ಸ್ ವೇರ್ ಕೂಡ ಅವೈಲೇಬಲ್ ಅದಾವು.
ನೈಟ್ ಇದಾಗೆ ಬೇಕಂದ್ರೆ ನೂರು ರೂಪಾಯಿಂದ ಸ್ಟಾರ್ಟ್ ಆಗ್ತಾವೆ, ನಾಲ್ಕುನೂರು ಮಟ್ಟ ಅದಾವ ರೀ. ಇವು ಕ್ರಶ್ ಬಟ್ಟೆ ಬರ್ತಾವೆ ನೂರು ರೂಪಾಯಿದಾಗೆ.
ಹಾಂ,
ಇದರಲ್ಲಿ ಇಸ್ಪನ್ ಬೇಕಂದ್ರೆ ಇಸ್ಪನ್ ಅದಾವೆ, ನೂರ ಮೂವತ್ತೈದು ರೂಪಾಯಿ, ನೂರ ಮೂವತ್ತು ರೂಪಾಯಿ, ನೂರ ಐವತ್ತು ರೂಪಾಯಿ, ಮೂರು ಕ್ವಾಲಿಟಿ ಅದಾವೆ ಅದರಲ್ಲಿ ಇಸ್ಪನ್ದಾಗೆ.
ಫ್ರೆಂಡ್ಸ್ ನೋಡ್ಬೋದು, ನೈಟಿ ಕಲೆಕ್ಷನ್ ತೋರ್ಸಾಕತ್ತಾರ. ಸ್ಪನ್, ಕ್ರಶ್ ಮತ್ತು ಕಾಟನ್ ಮತ್ತು ಅಲ್ಫೈನ್ ಈ ಥರ ನಿಮ್ಗೆ ಬೇರೆ ಬೇರೆ ವೆರೈಟಿ ನೈಟೀಸ್ ಕೂಡ ಅವೈಲೇಬಲ್ ಇರ್ತಾವೆ. ಈಗ ತೋರಿಸ್ತಾ ಇದಾರೆ ನೋಡ್ಬೋದು.
ಈ ಥರ ಈ ಥರ
ಹಾಂ,
ಇದು ಇಸ್ಪನ್ನ ನೂರ ಮೂವತ್ತು ರೂಪಾಯಿ.
ನೂರ ಮೂವತ್ತು ನೋಡ್ಬೋದು. ಈಗ ತೋರಿಸ್ತಾ ಇರೋದು ಸ್ಪನ್ ಒಳಗೆ ನೂರ ಮೂವತ್ತು ರೂಪಾಯಿ.
ಇದು ಕಾಟನ್ದಾಗೆ ಬೇಕಂದ್ರೆ ಎರಡು ನೂರು ರೂಪಾಯಿ ಅದು.
ಹಾಂ, ಕಾಟನ್ ನೋಡ್ಬೋದು, two hundred rupees, only two hundred.
ಇವು ಕಾಟನ್ ಇಲ್ಲ ಕಾಟನ್ದಾಗ ಕಡಿಮೆ ಬೇಕಂದ್ರೆ ಕಡಿಮೆ ಸಿಗ್ತೈತೆ ರೀ, ನೂರ ಐವತ್ತು ರೂಪಾಯಿ. ಅಲ್ಲ ಕ್ವಾಲಿಟಿ ಮೇಲೆ ಬೇರೆ ಬೇರೆ ರೇಟ್ ಹಂಗೆ.
ಫ್ರೆಂಡ್ಸ್, ಇದ್ರೊಳಗೆ ಕಾಟನ್ ಒಳಗೆ ನಿಮ್ಗೆ ಬೇರೆ ಬೇರೆ ಟೈಪ್ಸು ಸಿಗ್ತಾವು. ಆದ್ರೆ ಕ್ವಾಲಿಟಿ ಮೇಲೆ ನಿಮ್ಗೆ ಪ್ರೈಸಸ್ ಇರುತ್ತಾ. ಒನ್ ಫಿಫ್ಟಿ ಆಗಲಿ, ಟೂ ಹಂಡ್ರೆಡು ಈ ಥರ ನಿಮ್ಗೆ ಬೇರೆ ಬೇರೆ ಕ್ವಾಲಿಟಿವು ನೈಟೀಸ್ ಕೂಡ ಅವೈಲೇಬಲ್ ಇರ್ತಾವು. ಈಗ ತೋರಿಸ್ತಾ ಇರೋದು ಸ್ಪನ್ನು, ಕಾಟನು ಎಲ್ಲನೂ ತೋರಿಸ್ತಾ ಇದಾರ.
ಇವೆಲ್ಲ ಕಾಟನ್ ಅವು. ಅವು ಟೂ ಟ್ವೆಂಟಿ ಟೂ ತರ್ಟಿ ಈ ಥರ ವೆರೈಟೀಸ್ ಇರ್ತಾವ್ರಿ.
ಈ ಹಾಂ
ಇದು ಪ್ರಿಂಟ್ ಹರಿಂಟ್ ಏನಾಗೋದಿಲ್ಲ ರೀ, ಅವು ಎಲ್ಲ ಚಲೋ ಕ್ವಾಲಿಟಿ ಎಕ್ದಮ್.
ಫ್ರೆಂಡ್ಸ್ ನೋಡ್ಬೋದು, ಕಾಟನ್ ಈಗ ತೋರಿಸ್ತಾ ಇರೋದು ಪ್ರಿಂಟ್ ಏನೂ ಆಗೋದಿಲ್ಲ ಅಂತ ಹೇಳ್ತಾ ಇದಾರ. ಹಿಂಗಾಗಿ ನೀವು ಶಾಪಿಗೆ ಒಂದ್ಸಾರಿ ವಿಸಿಟ್ ಮಾಡ್ರಿ, ಕೇಳ್ತೀರಿ ನೀವು ಪ್ರಿಂಟ್ ಹೋಗುತ್ತಾ ಅಂತ ಹೇಳಿ. ಪ್ರಿಂಟ್ ಏನು ಹೋಗೋದಿಲ್ಲ.
ಇವು ಕಾಟನ್ದಾಗ ಏನೈತಿಲ್ಲ, ಅದರಲ್ಲಿ ಏನು ಗ್ಯಾರಂಟಿ ಬರೋದಿಲ್ಲ. ಇಸ್ಪನ್ ತೋರೆ, ಕಾಟನ್ ತೋರೆ, ಬೇರೆ ಯಾವ್ದು ಐಟಮ್ ಯಾವ ತೋರೆ, ಅಲ್ಪೈನ್ ತೋರೆ, ಅದ್ರಲ್ಲೆಲ್ಲ ಗ್ಯಾರಂಟಿ ಇರ್ತಾವ್ರಿ. ಕಾಟನ್ದಾಗ ಒಂದೊಂದು ಐಟಮ್ಗೆ ಹೋಗ್ತಾವೆ, ಒಂದೊಂದು ಐಟಮ್ಗೆ ಹೋಗೋದಿಲ್ಲ, ಹೆಂಗೆ ಇರ್ತಾವ್ರಿ. ಅದ್ರ ಇಸ್ಪನ್ದಾಗ ಬೇಕಂದ್ರೆ ನಿಮಗೆ ಕಲರ್ಫುಲ್ ಗ್ಯಾರಂಟಿ ಇರ್ತಾವೆ ಇವು ಇಸ್ಪನ್ ಐಟಮ್.
ಫ್ರೆಂಡ್ಸ್, ಸ್ಪನ್ ಒಳಗೆ ನಿಮ್ಗೆ ಗ್ಯಾರಂಟಿ ಇರ್ತಾವ ಅಂತ ಹೇಳ್ತಾ ಇದಾರೆ ನೋಡ್ಬೋದು.
ಹ್ಞೂ
ಸ್ಪನ್ ಈಗ ತೋರಿಸ್ತಾ ಇರೋದು ನೋಡ್ಬೋದು. ಸ್ಪನ್ ನೈಟೀಸ್ ಇವೆಲ್ಲ ಫುಲ್ ಗ್ಯಾರಂಟಿ ಇರ್ತಾವಂತ ಹೇಳಿ ಹೇಳ್ತಾ ಇದಾರ.
ಇಸ್ಪನ್ ಫುಲ್ ಗ್ಯಾರಂಟಿ ಇರ್ತಾವ್ರಿ ಅವು.
ನಿಮ್ಗೆ ಕಾಟನ್ ಸ್ವಲ್ಪ ಕಲರ್ ಹೋಗ್ಬೋದು, ಹಿಂಗಾಗಿ ನಿಮ್ಗೆ ಗೊತ್ತಿರ್ಬೋದು ಕಾಟನ್ ಎಲ್ಲಾನು ಮಟೀರಿಯಲ್ ನಿಮ್ಗೆ ಸ್ವಲ್ಪ ಹೋಗುತ್ತಾ. ಇದು ನೋಡ್ಬೋದು, ನಿಮ್ಗೆ ಗ್ಯಾರಂಟಿ ಇರುತ್ತಾ ಸ್ಪನ್ ಮಟೀರಿಯಲ್ಲು ನೋಡ್ಬೋದು. ತುಂಬ ಚೆನ್ನಾಗಿದಾವೆ ನೈಟೀಸು.
ಇವು ಅಲ್ಪೈನ್ದಾಗ ಬೇಕಂದ್ರೆ ಅಲ್ಪೈನ್ದಾಗ ಅದಾವು.
ಈ ಥರ ಅಲ್ಫೈನ್ ಕೇಳ್ತಿರ್ತೀರಿ ನೋಡ್ರಿ, ಅಲ್ಫೈನ್ ತೋರಿಸ್ತಾ ಇದಾರ.
ಅಲ್ಪೈನ್ದಾಗ ಟೂ ಸಿಕ್ಸ್ಟಿ ರುಪೀಸ್ ಸ್ಟಾರ್ಟ್ ಆಗ್ತೈತೆ ರೀ, ಫೋರ್ ಫಿಫ್ಟಿ ಮಟ್ಟ ಸಿಗ್ತೈತೆ ರೀ ವೆರೈಟೀಸ್ ನಿಮ್ಗೆ.
ಹಾಂ ರೀ, ಟೂ ಸಿಕ್ಸ್ಟಿಯಿಂದ ಸ್ಟಾರ್ಟು.
ಹಾಂ, ಫೋರ್ ಫಿಫ್ಟಿ ಮಟ್ಟ ಸಿಗ್ತೈತೆ ರೀ. ಕ್ವಾಲಿಟಿ ಮೇಲೆ ಬೇರೆ ಬೇರೆ ರೇಟ್ ಅದಾವೆ.
ಫ್ರೆಂಡ್ಸ್, ಈಗ ತೋರಿಸ್ತಾ ಇರೋದು ಅಲ್ಫೈನ್ ನೈಟಿ ಟೂ ಫಿಫ್ಟಿಯಿಂದ ಸ್ಟಾರ್ಟ್ ಐತಂತ ನೋಡ್ಬೋದು. ಫೋರ್ ಸಿಕ್ಸ್ಟಿವರೆಗೂ ನಿಮ್ಗೆ ಅವೈಲೇಬಲ್ ಇರ್ತಾವೆ.
ಈ ಥರ ಎಲ್ಲ ಐಟಮ್ ಸಿಗ್ತೈತೆ ರೀ.
ಇವೆಲ್ಲ ಅಲ್ಫೈನಾ
ಹಾಂ, three twenty, three thirty, three forty, three fifty ಹಿಂಗೆ ಐಟಮ್ ಅದಾವೆ ಅದರಲ್ಲಿ ಬೇರೆ ಬೇರೆ.
ನೋಡ್ರಿ ಫ್ರೆಂಡ್ಸ್, ಈಗ ತೋರಿಸ್ತಾ ಇರೋದು ಅಲ್ಫೈನ್ ಮಟೀರಿಯಲ್ ನೈಟಿ. ನೀವು ಭಾಳಷ್ಟು ಜನರು ಕೇಳಿದ್ರಿ ಹೋಲ್ಸೇಲು, ಈ ಶಾಪಲ್ಲಿ ನಿಮ್ಗೆ ಸಿಗ್ತಾವು. ಇದ್ರೊಳಗೆ ನಿಮ್ಗೆ ತ್ರೀ ಫಿಫ್ಟಿ, ತ್ರೀ ಸಿಕ್ಸ್ಟಿ ಈ ಥರ ನಿಮ್ಗೆ ಬೇರೆ ಬೇರೆ ಪ್ರೈಸಸ್ ಇರ್ತಾವು. ಯಾಕಂದ್ರೆ ಕ್ವಾಲಿಟಿ ಸೂಪರ್ ಇರ್ತಾವೆ ಇವು. ನಿಮ್ಗೆ ಗೊತ್ತಿರಂಗೆ ಯೂಸ್ ಮಾಡ್ದರಿಗೆ ಗೊತ್ತಿರುತ್ತಾ ಯಾವ ಥರ ಅಲ್ಫೈನ್ ನೈಟಿ ಇರ್ತಾವೆ ಅನ್ನೋದು. ಕಲರ್ ಹೋಗೋದಾಗಲಿ ಏನೂ ಆಗೋದಿಲ್ಲ ಇವು, ಅಷ್ಟು ಗ್ಯಾರಂಟಿ ಹೇಳ್ಬೋದು. ಇವನ್ನ ನೋಡ್ಬೋದು, ಈಗ ತೋರಿಸ್ತಾ ಇದಾರೆ three fifty, only three fifty rupees ಈಗ ತೋರಿಸ್ತಾ ಇರೋದು ಅಲ್ಫೈನ್ ನೈಟಿ.
ಇವು ಈ ತ್ರೀ ಫಿಫ್ಟಿ rupees only. ಹ್ಞೂ
ಇವೆಲ್ಲ ನಾನು ಕಲೆಕ್ಷನ್ ತೋರಿಸ್ತಾ ಇರೋದು. ನಿಮ್ಗೆ ಇಂಥದ್ದಿಲ್ಲ ಅಂತ ಹೇಳೋದಿಲ್ಲ, ನೈಟಿ ಎಲ್ಲ ವೆರೈಟಿ ಕೂಡ ಈ ಶಾಪಲ್ಲಿ ಅದಾವಂತನೇ ಹೇಳ್ಬೋದು.
ಅಲ್ಪೈನ್ ಬೇಕಂದ್ರೆ ಅಲ್ಪೈನ್ದಾಗ ಫುಲ್ ಸ್ಲೂಸ್ ಫಿಟ್ಟಿಂಗ್ ಎಲ್ಲ ಥರ ವೆರೈಟಿ ಸಿಗ್ತೈತೆ ರೀ ಅದು.
ಹಾಂ
ಕಾಟನ್ದಾಗ ಡಬಲ್ ಎಕ್ಸ್ ಎಲ್, ಇಸ್ಪನ್ದಾಗ ಡಬಲ್ ಎಕ್ಸ್ ಎಲ್, ಪ್ಲೇನ್ದಾಗ ಬೇಕಂತ ಪೂರಾ ಸಿಂಪಲ್ ಪ್ಲೇನ್ ಬೇಕಂತ ಪ್ಲೇನ್ ಸಿಗ್ತೈತೆ ರೀ. ಅದ್ರ ಮೇಲೆ ಕಾಟನ್ ಮೆಟೀರಿಯಲ್ದಾಗೆ ಕಾಟನ್ ಮೆಟೀರಿಯಲ್ದಾಗೆ ಪೂರಾ ಪ್ಲೇನ್ ಇದಿದಾವೆ.
ಯಾವ ಮಟೀರಿಯಲ್ ರೀ ಇದು? ಕಾಟನ್. ಹಾಂ, ಕಾಟನ್ ಮಟೀರಿಯಲ್ ಒಳಗೆ ಈ ಥರ ನಿಮ್ಗೆ ಸಿಂಪಲ್ ಆಗಿ ಬೇಕಂತ ಅಂದ್ರೂ ಕೂಡ ಅವೈಲೇಬಲ್ ಇರ್ತಾವೆ. ನೋಡ್ಬೋದು, ತುಂಬ ಚೆನ್ನಾಗೈತಿ ಎಂಬ್ರಾಯ್ಡ್ರಿ ವರ್ಕು. ಈ ಥರ ಸಿಂಪಲ್ ಆಗಿ ಬೇಕಂದವರಿಗೆ ಕಾಟನ್ ಮಟೀರಿಯಲ್ ಈಗ ತೋರಿಸ್ತಾ ಇರೋದು ಇದು. ನಿಮ್ಗೆ ಈ ಥರ ಸಿಂಪಲ್ ಇರೋಂತಹ ನೈಟೀಸ್ ಕೂಡ ಅವೈಲೇಬಲ್ ಇರ್ತಾವ ಅಂತಲೇ ಹೇಳ್ಬೋದು ಕಾಟನ್ ಒಳಗೆ.
ಈ ಕಾಟನ್ದಾಗ ಏನಿದೆ ಐದು ಕಲರ್ ಇರ್ತಾವ್ರಿ, ಐದು ಪೀಸ್ ಪೂರಾ ತೊಗೋಬೇಕ್ರಿ.
ಹಾಂ,
ಕುಲ ಕುಲ ಇಲ್ಲ, ಸಿಂಗಲ್ ಪೀಸ್ ಯಾವ ಕೊಡೋದಿಲ್ಲ ರೀ, ಓನ್ಲಿ ಹೋಲ್ಸೇಲ್ ಇಲ್ಲಿ.
ಓಕೆ ಫ್ರೆಂಡ್ಸ್, ನೋಡಿ ಕೇಳಿದ್ರಲ್ಲ, ನೀವು ಪೂರ್ತಿಯಾಗಿ ವಿಡಿಯೋ ನೋಡಬೇಕಾಗುತ್ತೆ. ಯಾಕಂತಂದ್ರೆ ಒಂದು ಪೀಸ್ ಅದ್ರಾಗ ಒಂದು ಪೀಸ್ ಇದ್ರಾಗ ಕೊಡೋದಿಲ್ಲ. ಸೆಟ್ ಟು ಸೆಟ್ ನೀವು ಪರ್ಚೇಸ್ ಮಾಡಬೇಕಾಗುತ್ತಾ. ಹೋಲ್ಸೇಲ್ ಅಂದ್ರೆ ನಿಮ್ಗೆ ಸೆಟ್ ವೈಸ್ ಇರುತ್ತೆ. ಒಂದ್ರೊಳಗೆ ನಿಮ್ಗೆ ಕಟ್ ಒಂದು ಕಟ್ಟೊಳಗೆ ನಿಮ್ಗೆ ಫೈವ್ ಪೀಸಸ್ ಇರ್ತಾವು. ಅಷ್ಟು ತಗೋಬೇಕು, ಈ ಕಲರ್ ಬೇಡ ಆ ಕಲರ್ ಬೇಡ ಅಂತ ಅನ್ನೋದಿಲ್ಲ ಅಂತ ಹೇಳ್ತಾ ಇದಾರ. ನೋಡ್ಬೋದು, ಎಲ್ಲ ವೆರೈಟಿ ಅದಾವು, ಎಲ್ಲಾನು ತೋರ್ಸಕ್ ಆಗೋದಿಲ್ಲ. ನೋಡ್ಬೋದು, ನಿಮ್ಗೆ ದುಪ್ಪಟ್ಟ ಕಲೆಕ್ಷನ್ ಕೂಡ ಅದಾವು. ದುಪ್ಪಟ್ಟ ಕೇಳ್ತಿರ್ತೀರಿ, ಎಲ್ಲ ಕಲೆಕ್ಷನ್ ಕೂಡ ಅದಾವು ಅಂತಾನೆ ಹೇಳ್ಬೋದು. ಒಂದ್ಸಾರಿ ಶಾಪಿಗೆ ವಿಸಿಟ್ ಮಾಡಿದ್ರೆ ನಿಮ್ಗೆ ಎಲ್ಲಾನು ನೀವು ನೋಡ್ಬೋದು. ನೋಡ್ಬೋದು ಇಲ್ಲಿ ನಿಮ್ಗೆ ಕಲೆಕ್ಷನು ತುಂಬ ಇದಾವು. ಅದ್ರ ಸಂಬಂಧ ಪೇಟಿಕೋಟ್, ಸಾರಿ ಪೇಟಿಕೋಟ್ ಕೂಡ ಅವೈಲೇಬಲ್ ಇರ್ತಾವು. ಫ್ರೆಂಡ್ಸ್, ಈಗ ಸಿಂಪಲ್ ಅನ್ನು ನೋಡಿದ್ರಿ ನೀವು. ಈಗ ನೋಡ್ಬೋದು ಶರಾರ ಗರಾರ ಆ ಸೆಟ್ಸ್ ಕೂಡ ಸಿಗ್ತಾವು. ಅದ್ರ ಜೊತೆಗೆ ನಿಮ್ಗೆ ಈ ಥರ ನಿಮ್ಗೆ ಕುರ್ತಿ ಸೆಟ್ ಅಂದ್ರೆ top bottom with dupatta grand look ಕೊಡುವಂತಹ ಕುರ್ತಿ ಸೆಟ್ಸ್ ಕೂಡ ಸಿಗ್ತಾವ ಅಂತಾನೆ ಹೇಳ್ಬೋದು. ನೋಡ್ಬೋದು, ತುಂಬ ಗ್ರ್ಯಾಂಡ್ ಆಗಿ ಅದಾವು. ನಿಮ್ಗೆ ಏನರ ಫಂಕ್ಷನ್ಸು, ಮದುವೆ ಎಲ್ಲದಕ್ಕೂ ಕೇಳ್ತಿರ್ತೀರಿ ಗ್ರ್ಯಾಂಡ್ ಅನ್ನು, ಆ ವೆರೈಟಿ ಕೂಡ ಈ ಶಾಪಲ್ಲಿ ಸಿಗ್ತಾವಂತಾನೆ ಹೇಳ್ಬೋದು. ಭಾಳಷ್ಟು ವೆರೈಟಿ ಅದಾವು. ಒಂದು ಮಾತ್ರ ಓಪನ್ ಮಾಡಿ ತೋರಿಸ್ತೀವಿ ನಾವು ಈಗ ಯಾವ ಥರ ಅಂತ ಹೇಳಿ. ಫಂಕ್ಷನ್ಸ್ ವೇರು ಕೂಡ ಅವೈಲೇಬಲ್ ಇರ್ತಾವೆ.
ಗ್ರ್ಯಾಂಡ್ ಚೂಡಿದಾರ ಅವೆಲ್ಲ.
ಇವೆಲ್ಲ ಗ್ರ್ಯಾಂಡ್ ಚೂಡಿದಾರ ಈಗ ತೋರಿಸ್ತಾ ಇರೋದು. ಸೈಜಸ್ ಹೆಂಗಿದಾವ್ರಿ?
ಅದ್ರಲ್ಲಿ ಮೂವತ್ತೆರಡರಿಂದ ನಲ್ವತ್ತು ಸೈಜ್ ಇರ್ತಾವ್ರಿ.
ಮೂವತ್ತೆರಡರಿಂದ ನಲ್ವತ್ತು ಸೈಜ್.
ಎಲ್ ಎಕ್ಸೆಲ್ ಮತ್ತು ಸಪ್ರೇಟ್ ಸಿಗ್ತಾವೆ.
ಹಾಂ
ಇವೆಲ್ಲ ಫ್ಯಾನ್ಸಿ ಐಟಮ್. ಅದರಲ್ಲೇ five hundred, six hundred, seven hundred ಮಟ್ಟ ಐಟಮ್ ಸಿಗ್ತೈತ್ರಿ ಅದರಲ್ಲಿ. ಅದ ಕ್ವಾಲಿಟಿ ಹೆವಿದು ಬೇಕಂದ್ರೆ ಸಾವಿರ, ಹನ್ನೆರಡು ನೂರು, ಹದಿಮೂರು ನೂರು ಹಂಗೆ ಬೆಲೆ ಕ್ವಾಲಿಟಿ ಮೇಲೆ ರೇಟ್ ಅದಾವು.
ಓಕೆ
ಐದೈದು ಪೀಸ್ ಐದೈದು ಕಲರ್ ಇರ್ತಾವೆ ಅದು ಒಂದೊಂದು.
ಫ್ರೆಂಡ್ಸ್ ನಿಮ್ಗೆ ಹ್ಞೂ ಹಾಂ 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 ಐದೈದು ಕಲರು ಒಂದೊಂದು ಸೆಟ್ ಒಳಗೆ ನಿಮ್ಗೆ ಐದೈದು ಕಲರ್ ಇರ್ತಾವು. ಸೈಜಸ್ ಹೆಂಗಿರ್ತಾವ್ರಿ?
ಮೂವತ್ತೆರಡರಿಂದ ನಲ್ವತ್ತು ಇರ್ತಾವ್ರಿ.
ನಲ್ವತ್ತಲ್ಲ, ಒಂದು ಸ ಕಟ್ಟೊಳಗೆ ಮೂವತ್ತೆರಡರಿಂದ ನಲ್ವತ್ತು ಇರ್ತಾವೆ.
ಹ್ಞೂ ಹ್ಞೂ
ಒಂದು ಕಟ್ಟೊಳಗೆ ನಿಮ್ಗೆ ತರ್ಟಿ ಟೂ ಇಂದ ಫಾರ್ಟಿ ಸೈಜಸ್ಸು ಅವೈಲೇಬಲ್ ಇರ್ತಾವು. ಮತ್ತು ಕಲರ್ಸ್ ಕೂಡ ನಿಮ್ಗೆ ಬೇರೆ ಬೇಕಂದ್ರೂ ಕೂಡ ಕಲರ್ಸ್ ಕೂಡ ಚೇಂಜ್ ಬೇರೆ ಬೇರೆ ಇರ್ತಾವು. ನೋಡ್ಬೋದು, green colour, pink colour, red colour ಈ ಥರ ನಿಮ್ಗೆ ಒಂದು ಕಟ್ಟೊಳಗೆ ನಿಮ್ಗೆ ಬೇರೆ ಬೇರೆ ಕಲರ್ಸು ಅವೈಲೇಬಲ್ ಇರ್ತಾವು. ಈ ಥರ ಗ್ರ್ಯಾಂಡ್ ನೋಡ್ರಿ, ಮದುವೆ ಫಂಕ್ಷನ್ಸಿಗೆ ವೇರ್ ಮಾಡ್ಲಿಕ್ಕೆ ಅಂತೇಳಿ ಕೇಳ್ತಿರ್ತೀರಿ. ಈ ಥರ ನಿಮ್ಗೆ ಬೇರೆ ಬೇರೆ ವೆರೈಟಿ ಗ್ರ್ಯಾಂಡ್ ಡ್ರೆಸ್ಸಸ್ ಕೂಡ ಈ ಶಾಪಲ್ಲಿ ಅವೈಲೇಬಲ್ ಇರ್ತಾವು. ಹೋಲ್ಸೇಲ್ ಮಾತ್ರ, ರಿಟೇಲ್ ಇರೋದಿಲ್ಲ. ಒಂದು ಪೀಸ್ ಎರಡು ಪೀಸಿಗೆ ಬರಬಾಡ್ರಿ. ಯಾಕಂತಂದ್ರೆ ಇದು ಸೇಲ್ ಮಾಡೋರಿಗೆ, ಮನೆಯಲ್ಲಿ ಸೇಲ್ ಮಾಡೋರಾಗಲಿ ಶಾಪ್ ಇದ್ದವರಾಗಲಿ ಬಂದು ನೀವು ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ನೋಡ್ಬೋದು, ಈಗ ತೋರಿಸ್ತಾ ಇರೋದು ತುಂಬ ಗ್ರ್ಯಾಂಡ್ ಇರೋಂತಹ ಇದು Umbrella set, churidar, top bottom with dupatta ಕೂಡ ಬರ್ತೈತಿ.
ಹಾಂ, ಚೂಡಿದಾರ ಅವೆಲ್ಲ. ಅದೆಲ್ಲ ಸಣ್ಣ ಹುಡುಗರು ಬೇಕನ್ನ ಅದಾವ್ರಿ ಗರಾರ ಈ ಟೈಪ್.
ಮಕ್ಳಿಗೆ ಬೇಕಂದ್ರೂ ಕೂಡ ಈ ಶಾಪಲ್ಲಿ ಮಕ್ಳಿಗೆ ಈ ಥರ ಗ್ರ್ಯಾಂಡ್ ಡ್ರೆಸ್ಸಸ್ ಬೇಕಂದ್ರೂ ಕೂಡ ಅವೈಲೇಬಲ್ ಇರ್ತಾವೆ.
ಹ್ಞೂ.
ಇದು ನೋಡ್ಬೋದು ಕಿಡ್ಸ್ ವೇರ್ ನಿಮಗೆ ಈ ಥರ ಬೇರೆ ಬೇರೆ ಫ್ಯಾನ್ಸಿ ಗ್ರ್ಯಾಂಡ್ ಲುಕ್ ಕೊಡೋಂತಹ ಡ್ರೆಸ್ಸಸ್ ಬೇಕಂದ್ರೂ ಕೂಡ ನೋಡ್ಬೋದು. ಸೆಟ್ ಈಗ ತೋರಿಸ್ತಾ ಇರೋದು ಈ ಥರ ಸೆಟ್ ಕೂಡ ಅವೈಲೇಬಲ್ ಇರ್ತಾವು. Twenty two, twenty four, twenty six, twenty eight ನೋಡ್ಬೋದು. ಸೈಜಸ್ ನಿಮ್ಗೆ ಈ ಥರ ಸೈಜಸ್ ಕೂಡ ಇರ್ತಾವೆ ಮತ್ತು ಕಲರ್ಸ್ ಕೂಡ ನಿಮ್ಗೆ ಬೇರೆ ಬೇರೆ ಇರ್ತಾವ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ಬೋದು ಈ ಥರ ಒಂದು ಓಪನ್ ಮಾಡಿ ತೋರಿಸ್ತಾ ಇರ್ಬೇಕಾದ್ರೆ ನಿಮ್ಗೆ ಕಿಡ್ಸ್ ವೇರ್ ಆಯಿತು, ಈ ಥರ ನಿಮ್ಗೆ ದೊಡ್ಡೋರಿಗೆ ಸಣ್ಣವ್ರಿಗೆ ಎಲ್ಲ ಸಿಗ್ತಾವು. ಸೆಟ್ ಇದು
ಈಗ ಈಗ ಹೊಸ ಕಲೆಕ್ಷನ್ ಅದಾವ ಈ ಥರ ಅವು.
ಇದು ನ್ಯೂ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಗ್ರ್ಯಾಂಡ್ ಪಾರ್ಟಿ ವೇರ್ ಸೆಟ್ಸು ಈಗ ತೋರಿಸ್ತಾ ಇದಾರ ನೋಡ್ಬೋದು. ಈ ಥರ ಶರಾರ ಗರಾರ ನಿಮ್ಗೆ ಗೊತ್ತೇ ಇರ್ಬೋದು. ಈ ಥರ ಫ್ಯಾನ್ಸಿ ಐಟಮ್ಸ್ ಈಗ ಟ್ರೆಂಡ್ ಒಳಗೆ ಐತಿ ಈ ಥರ. ಇದಕ್ಕೆ ದುಪ್ಪಟ್ಟ ಕೂಡ ಬರುತ್ತಾ?
ಹಾಂ, ದುಪ್ಪಟ್ಟ ಬರ್ತೈತ್ರಿ. ಈ ಥರ ದುಪ್ಪಟ್ಟ ಬರ್ತೈತ್ರಿ, ಪ್ಯಾಂಟ್ ಟಾಪ್ ಬರ್ತೈತ್ರಿ.
ಹಾಂ, ಇದ್ರೊಳಗೆ ಕಲರ್ಸ್ ಏನಾರ ಬರ್ತಾವ?
ಎರಡು ಮೂರು ಕಲರ್ ಬರ್ತಾವ ಇಲ್ಲಿ ಮೇಲೆ ಅದಾವಲ್ಲ.
ಹಾಂ, ಎರಡು ಮೂರು ಕಲರ್.
ನೇವಿ ಬ್ಲೂ, ಹಾಂ, navy blue colour, pink colour, purple colour, ಈ ಥರ ಫ್ಯಾನ್ಸಿ ಕಲರ್ ಬರ್ತೈತ್ರಿ.
ಹಾಂ ಫ್ರೆಂಡ್ಸ್ ನೋಡ್ಬೋದು ಈಗ ತೋರಿಸಿದ್ರಲ್ಲ, ಇದ್ರೊಳಗೆ ನಿಮ್ಗೆ ಕಲರ್ಸ್ ಬೇಕಂತಂದ್ರೆ ಗ್ರೀನ್ ಕಲರ್ ಆಗಲಿ, ಪಿಂಕ್ ಕಲರ್ ಆಗಲಿ, ಪರ್ಪಲ್ ಕಲರ್, ಈ ಥರ ಬೇರೆ ಬೇರೆ ಕಲರ್ಸ್ ಅವೈಲೇಬಲ್ ಇರ್ತಾವು. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೊಂದು ಗ್ರ್ಯಾಂಡ್ ಐಟಮ್ಸ್ ಆಗಲಿ, ನಿಮ್ಗೆ ಸಿಂಪಲ್ ಬೇಕಂದ್ರೆ ಸಿಂಪಲ್ಲು, ಡೈಲಿ ವೇರ್ ಕುರ್ತೀಸು, ಈ ಥರ ನಿಮ್ಗೆ ಎಲ್ಲ ವೆರೈಟಿ ಕೂಡ ಈ ಶಾಪಲ್ಲಿ ಅವೈಲೇಬಲ್ ಅದಾವೆ.
ನೋಡಿದ್ರಲ್ಲ ಫ್ರೆಂಡ್ಸು, ಆದಷ್ಟು ಈ ವಿಡಿಯೋಸ್ನ ಶೇರ್ ಮಾಡಿರಿ. ಮನೆಯಲ್ಲಿ ಕೂತ್ಕೊಂಡು ವ್ಯಾಪಾರ ಮಾಡೋರಿಗಾಗಿ ನಾನು ಈ ವಿಡಿಯೋಸ್ನೆಲ್ಲ ಮಾಡ್ತಾ ಇರೋದು. ಹೀಗಾಗಿ ಪಟೇಲ ಸಿಂಡಿಕೇಟ್ ನೋಡ್ಬೋದು, ಇದು ಕಂಚಗಾರ್ಗಲ್ಲಿ ಇರೋ ಶಂಕರ್ ಮಠ ನಿಯರ ಐತಿ. All varieties ladies wear wholesale shop ಆಗಿರ್ತೈತಿ ಮತ್ತು ಕಿಡ್ಸ್ ವೇರ್ ಶಾಪ್ ಕೂಡ ಹೌದು. Kids wear ladies wear shop ಇದು. ಯಾರಿಗೆ ಯಾವುದು ಬೇಕು ಅನ್ನೋದು ನೀವು ಶಾಪಿಗೆ ವಿಸಿಟ್ ಮಾಡಿದ್ರಿ ಅಂದ್ರೆ ನಿಮ್ಗೆ ಗೊತ್ತಾಗ್ತೈತಿ ಯಾವ ಥರ ವೆರೈಟಿ ಅದಾವು ಅಂತ ಹೇಳಿ. ಹೀಗಾಗಿ ಒಂದು ಸಾರಿ ವಿಸಿಟ್ ಮಾಡಿರಿ ಮತ್ತು ಲಿಮಿಟೆಡ್ ಸ್ಟಾಕ್ ಇರುತ್ತೆ. ನೀವು ಈ ವಿಡಿಯೋದಾಗ ನೋಡಿರೋಂತಹ ವೆರೈಟಿ ಬೇಕಂತಂದ್ರೆ ಬೇಗ ಹೋಗಬೇಕು, ಇಲ್ಲಾಂದ್ರೆ ಖಾಲಿ ಆಗುತ್ತಾ. ಮತ್ತು ಬೇರೆ ಬೇರೆ ನ್ಯೂ ಸ್ಟಾಕ್ ಬರ್ತಾನೆ ಇರ್ತೈತಿ. ಹೀಗಾಗಿ ಲಿಮಿಟೆಡ್ ಸ್ಟಾಕ್ ಇರುತ್ತಾ, ಶಾಪಿಗೆ ವಿಸಿಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿ.